ಹದಿಮೂರನೇ ತಾರೀಖಿಂತ ಸಾವಿನ ಸರಣಿ ಮುಂದುವರೆದಿದೆ ಬಟ್ ಇಲ್ಲಿ ಇಲ್ಲಿಯಾದರೂ ರಾಜ್ಯ ಸರ್ಕಾರ ಆಗಿರ್ಬೋದು ನೀವು ಆಗಿರ್ಬೋದು ನಿಮ್ಮ ಇಲಾಖೆಯವರು ಒಂದು ಡಿ ವೆನ್ ಇಲಾಖೆಗೆ ಇಲ್ಲಿ ಸಾವನ್ನಂಬಿ ಇದಾವೆ ಇದಕ್ಕೆ ಪ್ರಮುಖ ಕಾರಣ ಏನು ಸರ್ ಇದು ಹದಿಮೂರನೇ ತಾರೀಕು ಇದು ಸಾವಾಗಿದ್ದರೆ ಮೊದಲನೇ ನಿರ್ಗ ಗೊತ್ತಿರುತ್ತೆ ಅವರು ಸಮಾನಪಟ್ಟ ನೌಕರರು ಅಥವಾ ಸಮಾನ್ಪಟ್ಟ ಡಾಕ್ಟ್ರ್ ಅಥವಾ ಅಧಿಕಾರಿಗಳು ಅದ ನೋರಿಡಿರೋ ಅಂಥ ಚಾನ್ಸ್ ಇರುತ್ತೆ ಒಂದು ದಿವಸ ಅರ್ತಕ್ಕಂಥ ಪ್ರಾಣಿಗಳು ಅವರ ಆ್ಯಕ್ಟಿವಿಷಲ್ಲಿ ಚ ಆ್ಯಕ್ಟಿವಿಟಿಯಲ್ಲಿ ಚೇಂಜ್ ಇರ್ತದೆ ಓಡಾಡ್ತಾರೆ ಅಥವಾ ಕೂತ್ಕೊಳ್ಳೋದು ಮಹ ಮೇವು ತಿನ್ನದ್ರೆ ಹೆಚ್ಚು ಕಮ್ಮಿ ಇರುತ್ತೆ ಆವಾಗ ಇವರು ಸಡನ್ನಾಗಿ ತೀರ್ಮಾನ ತಗ ಸಡನ್ನಾಗಿ ಅದಕ್ಕೆ ಸಂಬಂಧಪಟ್ಟಾಗ ಬನ್ನೇರುಘಟ್ಟೆ ಇರ್ಬೋದು ನಮ್ಮ ಮೈಸೂರು ಜೂ ಇರ್ಬೋದು ಅಥವಾ ಇದ್ರ ಬಗ್ಗೆ ಬೇರೆ ಬೇರೆ ದೇಶದಲ್ಲಿರತಕ್ಕಂಥ ಜೂಗಳಲ್ಲಿ ಈ ಒಂದು ಕಾಯಿಲೆ ಬಂದರೆ ಇವಾಗ ಏನು ಭಾಳ ಫಾಸ್ಟಾಗಿ ಉಂಟು ಫೋನಲ್ಲಿ ಅಥವಾ ವಿಡಿಯೋ ತಿಳ್ಕೊಬೋದು ಅವರ ಆಯಿತಾ ಅದನ್ನು ಇವರು ಮಾಡಿಲ್ಲ ಅಂತ ನನ್ನ ಒಂದು ಭಾವನೆ ಎಲ್ಲೋ ಒಂದು ಕಡೆ ತಪ್ಪಾಗಿದೆ ಇಷ್ಟೊಂದು ಇಷ್ಟೊಂದು ಹದಿನೈದು ತಾರೀಕು ಇಪ್ಪತ್ತು ಆಯ್ತಾವೆ ಆವಾಗ ಮಾಧ್ಯಮಕ್ಕೆ ಗೊತ್ತಾಗುತ್ತೆ ಬಟ್ ಇಲ್ಲಿರುವಂಥ ಯಾಕೋ ನಿಮ್ಮ ವೈದ್ಯಾಧಿಕಾರಿಗಳ ನಿರ್ಲಕ್ಷ್ಯ ಎದು ಕಾಣ್ತಾ ಇದೆ ಅವ್ರು ಅವ್ರ ಔಟ್ಸೋರ್ಸು ಪರ್ಮನೆಂಟ್ ಇಲ್ಲ ನೀವು ಎಲ್ಲ ಪರ್ಮನೆಂಟ್ ಡಾಕ್ಟರ್ಗಳನ್ನ ಮೈಸೂರು ಮತ್ತು ಯಾವುದು ಬನ್ನೇರ್ಗಢದಲ್ಲಿ ಮಾತ್ರ ಇಟ್ಟಿದ್ದಾರೆ ಯಾಕೆ ಬೆಳಗಾವಿ ಮತ್ತು ಉತ್ತರ ಕರ್ನಾಟಕ ಅಂದ್ರೆ ನಿಮ್ಮ ಸರ್ಕಾರಕ್ಕೆ ಅಷ್ಟು ಜೂಬೇ ನಿರ್ಲಕ್ಷ್ಯ ಇಲ್ಲ ಆ ಥರ ಇಲ್ಲ ಆ ಅದನ್ನ ಅದನ್ನು ಹೇಳೋಕೆ ಹೋಗಲ್ಲ ಒಟ್ಟಿನಲ್ಲಿ ಇದು ಈವಾಗ ಅಭಿವೃದ್ಧಿ ಹೊಂದ್ತಾ ಇರೋ ಜೂ ಇದು ನನಗೆ ತಿಳಿದ ಮಟ್ಟಿಗೆ ಇಲ್ಲಿ ಬ್ಯಾ ಬನ್ನೇರುಘಟ್ಟ ಮತ್ತು ಮೈಸೂರು ಜೋರಿಗಿಂತ ಅಭಿವೃದ್ಧಿಪಡ್ಸೋಕ್ಕೆ ವಿಶಾಲವಾದ ಒಂದು ಜಂಗಲ್ ಇದೆ ಅಂತ ನನ್ನ ಒಂದು ಅನಿಸಿಕೆ ನಾನು ನೋಡಿದ ಮಟ್ಟಿಗೆ ಮಾಡಬೇಕು ಅಲ್ಲಿ ಎಲ್ಲ ಒಂದು ಕಡೆ ತಪ್ಪಾಗಿದೆ ಈಗ ಇದೊಂದು ಪ್ರಾಣಿಗಳು ಸಾವನ್ನಪ್ಪಿವೆ ಅಲ್ಲಿ ವಾತಾವರಣ ಇದೆಷ್ಟು ವರ್ಷದಿಂದ ಮೊದಲಿಂದ ಇಲ್ಲ ಅಂತ ಇವರು ಹೇಳ್ತಾ ಇದ್ದಾರೆ ಯಾಕೆ ವೈರಸ್ ಬೇರೆ ಪ್ರಾಣಿಯಿಂದ ಅಲ್ಲಿ ಬಂದು ಬರ್ತಾ ಅಥವಾ ಆಹಾರದ ಬಂತು ಯಾಕೆ ಬಂತು ಅನ್ನೋದು ನಮಗೆ ಸ್ಪಷ್ಟವಾದ ಮಾಹಿತಿ ಇಲ್ಲ ಓಟ್ನಲ್ಲಿ ಅಧಿಕಾರಿಗಳದ್ದು ತಪ್ಪಿದೆ ಕೊಡಿ ತಪ್ಪು ಇಲ್ಲ ಅಂತ ನಾನು ಹೇಳಪ್ಪ ಅವರು ಅವ್ರು ಬೇಜವಾಬ್ದಾರಿ ಸ್ವಲ್ಪ ಎಲ್ಲೋ ಒಂದು ಕಡೆ ಎಡಿಬಿದ್ದಾರೆ ಇವರು ನೌಕರಿ ಇರ್ಬೋದು ಡಾಕ್ಟ್ರ್ ಇರ್ಬೋದು ಅಧಿಕಾರಿಗಳಿರ್ಬೋದು ಇಲ್ಲೋ ಒಂದು ಕಡೆ ಎಡಿಬಿದ್ದಾರೆ ಪ್ರಾಥಮಿಕ ಫಸ್ಟೇ ಆರೋಗ್ಯದಲ್ಲಿ ಏರ್ಪೇರಾದ ತಕ್ಷಣ ಇವರು ಕ್ರಮ ತಕ್ಕೊಂಡಿಷ್ಟೊಂದು ಸಾವು ಆಯ್ತಿಲ್ಲ ಅಂತ ನನ್ನ ಒಂದು ಭಾವನೆ

ಮಾಡಿರಲೇಬೇಕು ಇಲ್ಲಿ ಯಾರ್ಯಾರು ಆಗಿಲ್ಲ ಒಬ್ಬೊಬ್ಬರು ಮಾತಾಡಿ ಬಂದ ತಕ್ಷಣ ನನಗೆ ವರದಿ ಕೊಟ್ಟರದವರು ಬ್ಯಾಕ್ಟೀರಿಯಾದಿಂದ ಆಗಿದೆ ಅಂತ ನನಗೆ ವರದಿ ಕೊಟ್ಟರೆವರು ಬಟ್ ಅದಕ್ಕೆ ಮಾಹಿತಿ ಇಲ್ಲ ನಮಗೆ ದಾಖಲೆ ಅದು ಬರಬೇಕಾದ್ರೆ ಶವ ಪರೀಕ್ಷೆನೇ ಬರಬೇಕು ಅದಕ್ಕೆ ಇವರು ಇವ್ರು ಹೇಳ್ತಾರೆ ಅಧಿಕಾರಿಗಳು ನಾನು ಮಾಡೋಕ್ಕೆ ಹೋಗಲ್ಲೊಂದು ಪ್ರಾಣಿಗಳ ಸಾವಿಗೆ ಅದು ಇಲ್ಲಿ ವ್ಯವ ಇಲ್ಲಿ ಇಲ್ಲಿ ಯಾರೋ ನೋಡ್ಕೋತಾ ಇದ್ರು ಯಾರಿಗೂ ಜವಾಬ್ದಾರಿ ಇತ್ತು ಅವ್ರ ಮೇಲೆ ಬರುತ್ತೆ ಹ್ಞೂ ಎಲ್ಲರ ಇಲ್ಲಿ ತೀರ್ಕಂಡಿರೋ ತೀರ್ಕಂಡಿರೋ ಅಂಥವು ಮೂಕ ಪ್ರಾಣಿಗಳು ಭಾಳ ಸೂಕ್ಷ್ಮವಾದಂಥ ಪ್ರಾಣಿಗಳು ಇಲ್ಲ ಅದು ತಪ್ಪಾಗಿದೆ ಸರ್ ಇದು ತಪ್ಪಾಗಿದೆ ನಾನು ಏನೇ ಮೆಂಬರ್ ಸೆಕ್ರೆಟರಿ ನನ್ನ ಜೊತೆಗೆ ಮಾತಾಡ್ ಹೋಗಿದ್ದಾರೆ ಅವರು ಅವರು ಇವರು ಇರೀ ಸರ್ ಈ ಸಂಬಂಧಪಟ್ಟವರು ಈಝೂನವರು ಮೆಂಬರ್ ಸೆಕ್ರೆಟರಿಗೆ ಯಾವತ್ತು ವರದಿ ಕೊಟ್ಟರು ಮೆಂಬರ್ ಸೆಕ್ರೆಟರಿ ತಕ್ಕಂಥ ಕ್ರಮಗಳು ಏನೇನು ಅನ್ನೋದು ನಾನು ತಿಳ್ಕೋಬೇಕು ಈಗ ಅವರು ಜವಾಬ್ದಾರಿ ಮೆಂಬರ್ ಸೆಕ್ರೆಟರಿವ್ರು ಸಡನ್ನಾಗಿ ಎಲ್ಲಿ ಎಲ್ಲಿಯಾರು ಇರಲಿ ಅವರು ಅದು ತಕ್ಕ ಅದು ತಕ್ಕ ಮೆಡಿಕಲ್ಲು

ಅದು ಅದನ್ನು ನಾವು ಪರಿಶೀಲಿಸ್ಬಿಟ್ಟು ನನಗೀಗ ಮೀಟಿಂಗ್ ಆಗದ ಅಧಿಕಾರಿ ಮೀಟಿಂಗ್ ಮಾಡ್ತೀನಿ ನಾನು ಈಗ ನಿಮ್ಮ ಮಾಡ್ತೀನಿ ಇಲ್ಲ ಈಗ ನಾನು ಬೋರ್ಡ್ ಮೀಟಿಂಗ್ ಕರಿತೀನಿ ನೆಕ್ಸ್ಟ್ ವೀಕ್ ಯೋಜನೆಯಡಿಯಿಂದ ಅಭಿವೃದ್ಧಿಪಡಿಸಲ್ಲ ಏಕೈಕ ಸರ್ ದೇಶದ ಏಕೈಕ ಇದು ಇದು ಯಾಕೆ ನಿಮ್ಮ ಸರ್ಕಾರದಿಂದ ಏನು ಅಂದ್ಕೊಡೋಕ್ಕಾಗ್ತಿಲ್ಲವಾ ಅಂತ ಹೌದು ಸರ್ ಈಗ ನೆಕ್ಸ್ಟ್ ವೀಕು ನಾವು ಬೋರ್ಡ್ ಮೀಟಿಂಗ್ ಕರಿತ ಇದ್ವಿ ಉದ್ದೇಶಕ್ಕೆ ಕರಿತೀವಿ ಮತ್ತು ಇದು ಚಿಕ್ಕ ಮೃಗಾಲಯ ಆದರೂ ಕೂಡ ಈ ಥರದೊಂದು ನಾಲ್ಕಿದೆ ಅಭಿವೃದ್ಧಿ ಪಡಿಸಬೇಕು ಈ ಕಡೆ ಉತ್ತರ ಕರ್ನಾಟಕದಲ್ಲಿ ದೊಡ್ಡ ಜೂ ಇಲ್ಲ ಐತೆ ಅದು ಮಾಡಬೇಕಾದ್ರೂ ಸರ್ಕಾರದ ಕರ್ತವ್ಯ ಅದಕ್ಕೆ ಏನೇನು ಬೇಕು ಸಲಕರಣೆ ಬೇಕು ನಾವು ಉಸ್ತುವಾರಿ ಮಂತ್ರಿಗಳಿದ್ದಾರೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ ನಾವು ಈ ಅಧಿಕಾರಿಗಳೇ ನಮ್ಮ ಕಡೆ ಹೋಗೋಲ್ಲ ಮೇಲ್ಮಟ್ಟದಲ್ಲಿ ನಾವು ಇದು ಚರ್ಚೆ ಮಾಡಿ ಇದು ಆಗಿರೋದು ಮುಂದಕ್ಕೆ ಹಾಕೂಡ್ದು ಮತ್ತು ಈ ಒಂದು ಚೆನ್ನಮ್ಮ ಮೃಗಾಲಯ ಇನ್ನೂ ಅಭಿವೃದ್ಧಿ ಆಗಬೇಕು ಅದು ನಮ್ಮ ಒಂದು ಆಶಯ ಪ್ರಯತ್ನ ಮಾಡ್ತೀವಿ ಸರ್ಕಾರ ನಾನು ಆವಾಗ ಹೇಳಿದ್ನಲ್ಲ ಖಂಡಿತ ಇದಕ್ಕೆ ಒಬ್ಬ ಇದಕ್ಕೆ ಸಂಬಂಧಪಟ್ಟರು ಯಾರೇ ತಪ್ಪು ಮಾಡಿದ್ರು ಅವರು ಅವ್ರ ಮೇಲೆ ಕ್ರಮ ತಗೋದ್ರೆ ಅವ್ರಿಗೆ ಕ್ರಮ ಜರುಗಿಸಲೇಬೇಕು ಇಲ್ಲಾಂದ್ರೆ ತಪ್ಪಾಗಲ್ವಾ ಇಲ್ಲ ಅಂತಂದ್ರೆ ಕಾನೂನು ಏನಕ್ಕೆ ಇರೋದು ಇಲ್ಲ ಅಲ್ಲಿ ಹೋಗಿದ್ವಿ ಅವರು ಪರಿಶೀಲಿಸ್ಬಿಟ್ಟು ಮಾಹಿತಿ ಕೊಡಿ ಅಂತ ಹೇಳಿದ್ದಾರೆ ಹೋಗ್ಬಿಟ್ಟು ಮಾಹಿತಿ ಕೊಡಿ ಯಾವ ಥರ ಆಗಿದೆ ಏನು ಮತ್ತೆ ಮತ್ತೆ ಯಾಕೆ ಸಾಯ್ತದ ಪ್ರಾಣಿಗಳು ಅಂತ ಇದನ್ನು ನಾವು ಬಂದಿದ್ದೀವಿ ನಾವು ಅಧಿಕಾರಿಗಳ ಜೊತೆ ಮಾತಾಡೋದು ಇಲ್ಲಿ ನನಗೆ ಫಸ್ಟ್ ಮಾಹಿತಿ ಸಿಕ್ಬೇಕು ಅಧಿಕಾರಿಗಳು ಸಭೆ ಆಗಬೇಕು ಈಗ ಆವಾಗ ನನ್ನದು ಯಾರು ತಪ್ಪು ಏರು ನನಗೆ ಅರ್ಥ ಆಗುತ್ತೆ ನಾನು ಅವ್ರ ಮೇಲೆ ನಾನು ನೆಂಬರ್ ಸೆಕ್ರೆಟರಿನ ಕರೆದ್ಬಿಟ್ಟು ನಮ್ಮ ಕಾರ್ಯ ಕಂಡ್ರಿ ಅವರು ಅವ್ರಿಗೂ ನಾನು ಜೊತೆಗೂಡಿ ಅವ್ರ ಮೇಲೆ ಕ್ರಮ ಜರುಗಿಸೋದಂತೂ ಖಂಡಿತ